ಊರಿಗೆ ಹೋಲೆ ಇವತ್ತ? ಅಯ್ಯ, ನಾ ಒಕ್ಕಿನೋ ಇವ. ಅಯ್ಯ ಒಲೆವ ನೋಡು ನೋಡು ಅಂದಳು. ಹೋಗ್ಬೇಡ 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 ಹೋಗ್ಬೇಡ. ಇದನ್ನ ಭಾರಿ ಮಾಡ್ತಾಳೆ ಹಿಂಗ್ ಕೈನ. ಹೋಗ್ಬೇಡ ಹೋಗ್ಬೇಡ, ಇರು ನೀನು ಹೋಗ್ಬೇಡ. ನಾನು ನಿನ್ನೆ ಯಾಕೆ ಬಂದಿದ್ರು ಸಂಜಿನಾಗ ಇನ್ನೂ ಎಷ್ಟೊತ್ತನ ಮಾತಾಡ್ತಿದ್ವಿ.
ಚಲೋ ಮಾಡಿ ನೇತಿ.
ಹ್ಞೂ, ಅಲ್ಲ ನೀ ಏನು ಮಾಡೋದು ಬೇಕಾಗಿತ್ತಿಲ್ಲ.
Ready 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 ready.
ಬರೀ ಗಂಗಾ ಪೂಜೆ ರೀ ಈಗ. ಹಾಂ, ಇಲ್ಲ, ಅಭಿಷೇಕ ಇನ್ನೊಮ್ಮೆ ಬರ್ತಾರಲ್ರಿ. ಇವಾಗ ಇನ್ನೊಮ್ಮೆ ಬರಲ್ರಿ ಅಭಿಷೇಕ. ಈಗ ಈಗ ನೀರು ತುಂಬ್ಕೊಂಡು ಹೋಗೋದಷ್ಟೇ. ಅಭಿಷೇಕ ಬಂದಾಗ ಅದು ಮತ್ತೆ ಶುದ್ಧ ಆಗ್ತದೆ.
ನಮಸ್ಕಾರ ರೀ ಎಲ್ಲರಿಗೂ, welcome back to my channel. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ರೀ ಫ್ರೆಂಡ್ಸ. ಇದು ನಮ್ಮ ಮಾಮನ ಮಗಳ ಮನೆ ಗೃಹ ಪ್ರವೇಶದ ವಿಡಿಯೋ ನೋಡ್ರಿ ಫ್ರೆಂಡ್ಸ. ಅವ್ವ ವಿಡಿಯೋನ ಶೇರ್ ಮಾಡಿದ್ರ. ಸೊ ಒಂದು ಪಾರ್ಟ ನಾನು ನಿಮ್ಮ ಜೊತೆಗೆ ಹಾಗೆ ಹಾಕಿದ್ದೆ ಮೊನ್ನೆ, ಮತ್ತು ಇನ್ನೊಂದು ಪಾರ್ಟ ಹಾಕಾಕತ್ತೀನಿ. ಈರಣ್ಣ ನೋಡ್ರಿ, ಅವ್ರ ಮನೆ ದೇವರ ಈರಣ್ಣ ಫ್ರೆಂಡ್ಸ, ವೀರಭದ್ರ. ಸೊ ಹಾಗಾಗಿ ಮನೆ ದೇವ್ ಅಂದ್ರೆ ಮನೆ ಓಪ್ನಿಂಗ್ ಟೈಮ್ದಾಗ ಮತ್ತು ಅವ್ರ ದೇವರು ಅಣಸ್ಕೊಂತಾರ ಅಂತಾರಲ್ರಿ, ಆ ಥರದ ಒಂದು ಫಂಕ್ಷನ್ ಇವಾಗ ಸ್ಟಾರ್ಟ್ ಆಗೈತೆ ನೋಡ್ರಿ ಫ್ರೆಂಡ್ಸ. ಈರಣ್ಣನ ಆಶೀರ್ವಾದ ನಿಮಗೂ ಇರಲಿ, ನಮಗೂ ಇರಲಿ. ನಮ್ಮ ತಾಯಿಯವರ ತವ್ರ ಮನೆ ದೇವರು ಕೂಡ ಈರಣ್ಣ ನೋಡ್ರಿ ಫ್ರೆಂಡ್ಸ. ಭಾಳ ಒಂದು ಏನಪ್ಪ ಅಂತಂದ್ರೆ ಬೆಂಕಿ ಅಂತ ದೇವ್ರಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾರ ಮನೆ ದೇವ್ರ ಈರಣ್ಣ ಅದಾರ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರೆಲ್ಲ ಜೀವನದೊಳಗೆ ಮನೆ ಕಟ್ಟಿಸ್ಕೋಬೇಕಂತ ಅಂದ್ಕೊಂಡಿರಿ, ನಿಮ್ಮ ಆಸೆ ಆಕಾಂಕ್ಷೆ ಆದಷ್ಟು ಬೇಗ ಈಡೇರಲಿ ಅಂತೇಳಿ ನಾನು ಕೂಡ ನಿಮ್ಗೆ ಒಂದು ವಿಶ್ ಮಾಡ್ತೀನಿ.
ಈ ಕಡೆ ಬಾ, ಮುಂದಕ್ಕೆ ಬಾ. ನಾನು ಎಷ್ಟು ಇದು ಮಾಡ್ಲತ್ತಿ ಬರ್ಬೇಕು ಒಂದಿಟ್ಟು.
ಮುಂದ್ಕದ ಕೈ ಚಾಚ.
ಬಾ, ಮುಂದಕ್ಕೆ ಒಂದಿಟ್ಟು.
ಮೇಲೆ ಮೇಲೆ
ತಡಿತೀಯ?
ಪೂಜೆ ಆಯ್ತರ ಏನೇ ಇಲ್ಲ. ಅಲ್ಲ ಅಮ್ಮ. ಓಂ ನಮೋ ಕೈ ಅಲ್ರಿ, ಎತ್ತಬೇಡ್ರಿ ನೀವು ಹಂಗೆ ಇರ್ಲಿ.
ಇಲ್ಲ ಕಳಸ ಇದು ಕುಂಭ ಗಟ್ಟಿಗಿರ್ಕ. ನೀ ಆಕಳ ಇದು ಮಾಡ್ತಿದ್ದಾನೆ, ಸುಮ್ ಕುಂಭ ಗಟ್ಟಿಗಿರ್ಕ.
ಕುಂಕುಮ ತಗೋರಿ, ಹಿಂಗೆ ಇದ್ರಲ್ಲಿ ಇಡ್ರಿ ಅದನ್ನ.
ಕುಂಭ ಕಳಸ ಅಷ್ಟು ಗಟ್ಟಿಗಿರ್ಕ.
ಒಂದೆರಡು ಹೂವು ಕೊಡಮ್ಮ.
ನೀ ಕೆಳಗಿಳಿಸಿ.
ಕುಂಕುಮಾರ್ಚನಂ ಸಮರ್ಪಯಾಮಿ.
ಏ ಉಸ್ಕು ಉಸ್ಕು, ಏ ಉಸ್ಕು ಉಸ್ಕು. ಯಾವ್ರವ್ರು ನೀವು? ನೀವು ಯಾವ್ರವ್ರು? ಹಾಂ.
ನನ್ನ ಇಟ್ಟಿಡ್ದು ವಿಡಿಯೋ.
ಮಮ್ಮಿಗಂತರೂ ಎಲ್ಲಿಲ್ಲಾರ್ದು ಖುಷಿ ನೋಡ್ರಿ ಫ್ರೆಂಡ್ಸ. ಯಾರಿಗೇ ಆಗಲ್ಲಕ್ಕ ಹೆಣ್ಮಕ್ಳಿಗೆ ತವ್ರ ಮನೆ ಬಳಗಪ್ಪ ಅಂತಂದ್ರೆ ತುಂಬಾ ಅದು ಒಂದು ಖುಷಿ ಇದ್ದೇ ಇರ್ತೈತಿ. ಅಣ್ಣನ ಮಗಳು ಸೊ ಇಷ್ಟೊಂದೆಲ್ಲ ಮನೆ ಚಂದ ಕಟ್ಟ್ಯಾರ, ಮಸ್ತ್ ಆಗೈತೆ ಮನೆ ಅಂತ ಕೇಸ್ ಭಾಳ ಅಂದ್ರೆ ಭಾಳ ಹೆಮ್ಮೆ ಪಟ್ಕೊಂಡಳು ನಮ್ಮ ಅವ್ವ ಅಂತ್ರೂ. ಇವಾಗ ನೋಡ್ರಿ ಯಾರನ್ನ ಹೊತ್ಕೊಂಡಾಳಲ್ಲ, ನಮ್ಮ ಅಕ್ಕನ ಮಗಳು ರೀ, ನಮ್ಮ ಚಿಕ್ಕಮ್ಮನ ಮೊಮ್ಮಗಳಾಗಬೇಕಾ ಸಾಹಿತ್ಯ ಅಂತೇಳಿ. ಸೊ ಎಲ್ಲರನ್ನೂ ಕೂಡ ನೋಡಿರ್ತೀರಿ, ಬಟ್ ಭಾಳ ಯಾವಾಗಾರು ಒಮ್ಮೊಮ್ಮೆ ಸಿಗ್ತೀವಲ್ಲ, ಹಾಗಾಗಿ ಸ್ವಲ್ಪ ನೆನಪು ಇರಲಿಕ್ಕಿಲ್ಲ ನಿಮ್ಗೂ. ಬಟ್ ಯಾರಿಗೆಲ್ಲ ನೆನಪೈತಿ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ನೋಡ್ರಿ ಆಕಳನ್ನ ಮನೆ ಒಕ್ಕಿಸ್ಕೊಳಕತ್ತಾರ.
Ready, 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 ready.
<laughs>
ಆಯುಷ್ಯವೃದ್ಧಿರಸ್ತು, ಧನ ಸಂಪತ್ತು ಪ್ರಾಪ್ತಿರಸ್ತು, ಆಯುಷ್ಯವೃದ್ಧಿರಸ್ತು. ಜ್ಯೋತಿ ಕುಮಾರನೇ ಮರ ಸಂವರನೆ ಜಯ ಜಯ ಗುರು ಮಂಗಲಂ. ವೀರ ಸಮಯ ಸರ ಗೌರವ.
ತೋರಿದ ವೀರ ಸಮಯ ಸರ ಗೌರವ ತೋರಿದ ಧೀರ ಸದಾ ಶಿವ ಸ್ವಾಮಿ ಸುಂದರನೇ ಜಯ ಜಯ ಮಂಗಲಂ ಜಯ ಜಯ ಮಂಗಲಂ. ಯೋಗ ಮಹಿತ ಮಾರ್ಗ ದಾಗಮ ಬೋಧಿಸ, ಯೋಗ ಮಹಿತ ಮಾರ್ಗ ದಾಗಮ ಬೋಧಿಸ, ನಿಗಡ ಭಾಗ್ಯವ ನುಡ ಪಂಡಿತನೇ ಜಯ ಜಯ ಮಂಗಲಂ ಜಯ ಜಯ ಮಂಗಲಂ. ಜಂಗಮ ಗುರುಲಿಂಗ ಸಂಗಮಾನಂದಾರೆ, ಜಂಗಮ ಗುರುಲಿಂಗ ಸಂಗಮಾನಂದಾರೆ, ಇಂಗಿತ ಜಂಗಮ ಲಿಂಗ ಮಂಗಲನೆ ಜಯ ಜಯ.
ಚಾಲೂ ಮಾಡಿ ನೇತಿ. ಎಲ್ಲೋ. ಏ ಇಲ್ಲಪ್ಪ, ಆತಿ ಕೊಟ್ಟ. ನಮ್ಮ ಮೊಬೈಲ್ ಪಬಲ್ದಾರ ಅಲ್ಲಪ್ಪ. ನಮ್ಮ ಮೊಬೈಲ್ ಪಬಲ್ ಇಡಂಗೆ ಇದ್ದಿದ್ದಿರ ಗಾಡ್ಯಾಗ ಹೋಗೋದು ಬಂದೆ ನಾನು. ತೆಗೆದ್ರೆ ಇಲ್ರಿ ಅವ್ರು. ಮತ್ತೆ ಎದಿ ನೋಡ್ಕೊತಾಳ, ಮತ್ತೆ ತೆಗಿಲಿಕ್ಕಂದ್ರ.
ಪಟ್ಟಿಂದ ಬರಬಾರ್ದಂತ ಎಂಥವ್ರಾಗ್ಲಿ ತಂದೀನಿ.
ಈಗ ಅಥವಾ ನೋಡು ಬಂದತೆ ಇಲ್ಲಿ, ಮತ್ತೆ ಆಮೇಲೆ ಬೇಯ್ಬೇಡ.
ಹಾಯ್. ಬಂದೈತೆ ಅಲ್ಪ, ಮಸ್ತ್ ಬಂದೈತಿ. ನೀ ಬಂದೆ ಇಲ್ಲಿ ನೋಡ್ತೀನಿ ತಡಿ. ಏ ಭಾರಿ ಬಂದಾಳ, ಆಯ್ ಮಾಡಿಬಿಡ.
ಹಾಯ್ ಹಾಯ್ Savita.
So ಇನ್ಯಾಗ ಹಾಯ್ Savita ಅಂದ್ರೆ ನೋಡ್ರಿ, ಆ ಅಕ್ಕ ನಮ್ಮ ಮಾಮನ ಮಗಳು ಆಗ್ಬೇಕ್ರಿ ಫ್ರೆಂಡ್ಸ, ಬಜ್ಜಿ ಏನ್ಗುಡ್ ಮಾಮ ಅಂತೇಳಿ ಅವ್ರ ಮಗಳು ಆಗ್ಬೇಕು. ಅವ್ರನ್ನೂ ಈ ವಿಡಿಯೋದೊಳಗೆ ಎಲ್ಲರೂ ನೋಡಿ ನಂಗೆ ಭಾಳ ಖುಷಿ ಆಯಿತು. ಹಂಗೆ ಇಲ್ಲೇನು ಕೂತಿದ್ದಾರೆ ನೋಡ್ರಿ ಫ್ರೆಂಡ್ಸ ಕುರ್ಚಿ ಮ್ಯಾಗ, ಇವರು ಕೂಡ ನಮ್ಮ ಮಾಮ ಆಗ್ಬೇಕು. ನಮ್ಮ ತಾಯಿ ತವ್ರ ಮನೆ ಬಳಗ ಭಾಳ ಐತ್ರಿ. ಐನ್ಗೌಡ್ರ ಬಡ್ಡಿ ಅಂತಂದ್ರೆ ಇಡೀ ಮನ್ಮತ್ನಾದಾಗ ಭಾಳ ಒಂದು ಅರ್ಧಕ್ಕರ್ಧ ಮ್ಯಾಗ ನಮ್ಮ ಅವ್ವನ ತವ್ರ ಮನೆ ಬಳಗನೇ ಐತೆ ಅಣ್ಣ ತಮ್ಮ ಬಡ್ಡೆ ಅಂತ ಹೇಳ್ಬೋದು. ಸೊ ಗಿಡ್ಡ ಹಿರಣ್ಣ ಮಾಮ, ಗಿಡ್ಡ ಹಿರಣ್ಣ ಮಾಮ ಅಂತೇಳಿ ನಾವು ಇವ್ರನ್ನ ಕರಿತಿದ್ವಿ ಫ್ರೆಂಡ್ಸ. ಭಾಳ ಹುಡುಗಾಟಿಕೆ ಸ್ವಭಾವದವರು, ಬಟ್ ಎಲ್ಲ ಸಣ್ಣ ವಯಸ್ಸಿನಾಗಿದ್ದು ಅಂತ ಮೆಮೊರಿ ಭಾಳ ನೆನಪಾಕತ್ತಿದ್ದು ನನಗೆ ಇವ್ರು ನೋಡೋಣ. ಭಾಳ ಅಂದ್ರೆ ಭಾಳ ಹುಡುಗಾಟ ಹಚ್ಚಾರ್ರಿ ಫ್ರೆಂಡ್ಸ. ಊರಿಗೆ ಹೋಗೋಣ, ರಜೆಗೆ ಅದೆಲ್ಲ ಹೋಗ್ತಿದ್ವಲ್ಲ, ಅದೆಲ್ಲನೂ ಕೂಡ ಹಳೆ ದಿನಗಳು ನೆನಪಿಗೆ ಬಂದವು.
15 ಸೆಕೆಂಡ್ ಈಗ ಬರಕ ನೀನು. ಕುಂದ್ರಮ್ಮ, ನಾ ಊರಿಗೆ ಹೋಗಿಂದ ಅಯ್ಯೋ ಜಗ್ಗದ ಎಸ್ ಬೇಕು ತೆಗೆದು ಕಮ್ಮಿನವ. 15 ಸೆಕೆಂಡ್ ಮಾಡವಿ. ತಡಿ ತಡಿ, ಇಲ್ಲಿ ಬಿಡಪ್ಪ, ಇಲ್ಲಿ ಬಿಡು. ಅಲ್ಲಿ ಅದನ್ನೆಲ್ಲಿ ಅಲ್ಲಿ ತೆಗಿತಿ ಬಿಡು ಹೋಗುದು.
ನಾವು ತಲೆನೇ ಕರ್ಕೊಂಡಿಲ್ಲ.
ಇರ್ಲಿ, ಚಂದ ಬರ್ತ ಕೆರ್ಕೊಳ್ಳಿಕ್ಕರ ಏನಾಗ್ತದೆ ಕಾಣಕತ್ತೀವಿಲ್ಲ
ಫೋಟೋ ತೆಗಿಲಿ.
ಈ ಕಟ್ ಫೋಟೋ ತೆಗಿಯಕಂತಿ, ಈಗ ವಿಡಿಯೋ ಮಾಡ್ಕೊ ಅಷ್ಟೇ. ಸೀದಾ ಫೋಟೋ ತೆಗೋಣಕಂತಿ.
ನೋಡ್ರಿ, ನಾ ಈಗ ರೇಡಾಳಿಗೆ ಬಂದಿನಲ್ಲ, ನಮ್ಮ ಅಣ್ಣ ಹೆಂಡ್ತಿ ಕೂಡ್ಲಪ್ಪನ ಹೆಂಡ್ತಿ ಚಿಗವ್ದ್ಯಾರ ನೋಡ್ರಿ ಇವರು. ಅವ್ರವ್ವರು, ನಮ್ಮ ಮೊಯ್ನಿ ಅವ್ವರು, ಇವರು ಒಡಹುಟ್ಟಿದವರು. ನಾ ಯಾವಾಗಾರ ಶಶಿ ಕಾಂತಾವ ಅಂತ ಹೇಳ್ತಿರ್ತೀನಲ್ರಿ, ಅವರಿಗೆ ಇವ್ರ ಅಮ್ಮರು ಎಣ್ಣಮ್ಮರ ಆಗ್ಬೇಕು ನೋಡ್ರಿ. ಎಲ್ಲರಿಗೆ ಹಾಯ್ ಮಾಡ್ರಿ. ಹಾಯ್. ಇದ ಪ್ರೀತಿಗಾಗಿ ನಾ ನಿನ್ನೆ ಬ್ಯಾಡ ಅಂದ್ರು ಹೋಗ್ಲಾರ್ಕ ಇಲ್ಲೇ ಕುಂತೀನಿ ನೋಡ್ರಿ. ಎಲ್ಲರೂ ಕೂಡಿ ನಿನ್ನೆ ಚಂದಾಗ ಮನಿ ಓಪನಿಂಗ್ ಮಾಡಿದ್ವಿ. ಎಲ್ಲರಿಗೆ ಬಾಯ್. ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಡನ್. ನೀವು ಮೂವರು
ಹೋಗ್ಬೇಡ, ಆರಾಮ ಹೋಗ್ಬೇಡ. ನಾಳೆ ಹೋಗೋಣ.
ಏ ಒಕ್ಕಿನ ನಾ ಇವತ್ತ.
ಏ ಬೇಡ, ಹೋಗ್ಬೇಡ.
ನೋಡ್ರಿ, ನಾ ಒಕ್ಕಿನಂದ್ರ ಬ್ಯಾಡ ಅಂತಾರ. ಓಲೆ ಯವ್ವ, ಊರಿಗೆ ಓಲೆ ಇವತ್ತ. ಅಯ್ಯ, ನಾ ಒಕ್ಕಿನ ಯವ್ವ. ಏ ಓಲೆವ, ನೋಡು ನೋಡು ಅಂದಳು.
ಹೋಗ್ಬೇಡ, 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 ಹೋಗ್ಬೇಡ.
ಇದನ್ನ ಭಾರಿ ಮಾಡ್ತಾಳೆ ಹಿಂಗ್ ಕೈನ.
ಹೋಗ್ಬೇಡ, ಹೋಗ್ಬೇಡ, ಇರು ನೀನು, ಹೋಗ್ಬೇಡ.
ನಾನು ನಿನ್ನೆ ಅಕ್ಕ ಬಂದಿದ್ರು ಸಂಜಿನಾಗ, ಇನ್ನೂ ಎಷ್ಟೊತ್ತನ ಮಾತಾಡ್ತಿದ್ವಿ, ಎಷ್ಟೊತ್ತನ ಕುಂತೀವಿ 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 ಕುಂತೀವಿ. ಎಲ್ಲರಿಗೆ ಬಾಯ್ ರೀ. ಹಿಂಗೈತ್ ನೋಡ್ರಿ ಫ್ಯಾಮ್ಲಿ ಅಂದ್ರ. ಎಲ್ಲಾದ್ರೂ ಹಚ್ಕೋಬೇಕು, ಮಾತಾಡ್ಬೇಕಂದ್ರ ನಮ್ಮ ಗೆಳತ್ಯಾನ ಇಂಥರ್ದ ನೋಡ್ರಿ. ನಿನ್ನಿಲಿಂದ ಮೊನ್ನೆ ರಾತ್ರಿ ಸ್ವಲ್ಪ ಪರಿಚಯ ಆಗಿದ್ರು, ನಿನ್ನಿಲಿಂದ ಹ್ಞೂ ಒಟ್ಟ ಮಾತಾಡ್ರಿ.
ಭಾಳ ಪರಿಚಯ ರೀ. ನಮ್ಮ ಮಗಳ ಗಂಡನ ಹೆಣ್ಣು ಅಕ್ಕ ಭಾಳ ಚೆನ್ನಾಗಿದಾರೆ ಇವರು.
ನಾ
ನಮ್ಮ ಫೋಟೋ ತಕೊಂತಾರ, ನಮ್ಗೆ ಭಾಳ ಇದೇ ಮಾಡ್ಕೊಂತಾರ. ನಾವು ಭಾಳ ಆರಾಮದೀವಿ ಅಂತ ನಮ್ಮನ್ನ ಭಾಳ ಹಿಗ್ಗ್ಯಾರ ಅವರು, ಪ್ರೀತಿ ಕಾಣ್ತಾರ.
ಇತ್ತ ಕೇಳಿಸುತ್ತೆ, ಮಾತಾಡು, ಏನಾರ ಮಾತಾಡು. ಅಯ್ಯ ಅಯ್ಯ ಶಿವನೇ, ಯಪ್ಪ, ಅಲ್ಲಿ ಕಾದು ನೀರು ತರದು ಕೊಡ್ತಾಳ ಅಕ್ಕಿ. ಕಾದು ಅಲ್ಲ, ಆಕಿ ಏನ್ ಮಾಡಕತ್ತಾಳ ಅಂತ ತಾನ ನೋಡವಲ್ಲ, ಆಗ ಮಾತಾಡ್ದಾನು. ಆ? ಅಲ್ಲ, ಈಗ ಅಲ್ಲೇ ಇಳ್ಯಾಕ ಏರಕ ಕಾಲ್ ಜಾರ್ತಾವು, ಎಲ್ಲರಿಗೂ ಬಿಸಿನೀರು ಕೊಡಕತ್ತಾಳ. ನಿಂದೇನ್ ಗಂಟ ಆತ ಪೈಪ್ ಹಿಡ್ಕೊಂಡ್ ಕುಂತ ನೋಡು. ಹ್ಞೂ, ಎಲ್ಲಿ ಮತ್ತೆ ಅದಕ್ಕೂ ತಾನ ಬರ್ಲಿ ಅಂತ ಮಾಡ್ಯಾನ ಏನು?
ಅಯ್ಯ, ಏನ ಆಟ್ರ ಇದು ಮಾಡ, ಅದೇನ್ ಮಾಡ್ಸಿಲ್ಲ, ಹಂಗ ಹಾಕ್ ಹಂಗ ಹಾಕ್ ಅನ್ನಕತ್ತಿದ್ರು ಅವ್ರು.
ನಮ್ಮ ಊರಿಗೆ ಕರ್ಕೊಂಡು ಹೋಗ್ತೀನಿ. ನಾಲ್ ತೋಟದಾಗ ವೀರೇಶ್ ಮುತ್ತನ್ ಮಠಕ್ಕೆ ಹೋಗಿ ಬರಾಕಂತ ಬಾ.
ಅಯ್ಯೋ ಯವ್ವ, ಒಳ್ಳೆ ಏನೋ ನಡ್ದವ, ಸಾಕು ಇಟ್ಟು ನೋಡಿದ್ದಿಲ್ಲ.
ಅಲ್ಲ ಅಲ್ಲ, ವೀರೇಶ್ ಮುತ್ಯಾರ ಮಠ ನೋಡಿ ಬರಾಕಂತಿ.
ಮತ್ತೆ ನೋಡೋಣ ಇದ್ರ ಮತ್ತೆ ಯಾವಾಗಾರ. ಬೇಡ, ಸಾಕು, ಇಟ್ಟು ನೋಡಿದೆ ಸಾಕು, ನೋಡಿದ್ದಿಲ್ಲ ಮನ.
ನಮ್ಮನ್ನ ನೋಡೋದಿರ್ಲಿ, ನಮ್ಮ ಮುತ್ಯಾರ ಮಠ ಐತಿ, ವೀರೇಶ್ ಮುತ್ಯಾರ ಮಠ.
ಬೇಡ ಬೇಡ, ಬಂದ್ಕನೆ ಹೆಚ್ಚಾತು ಮತ್ತೆ ಬೇಡ.
ಬಂದು ನೋಡಿದ್ರೆ ಗೊತ್ತಾಕತಿ.
ಬೇಡ, ಏನು ಕಿವಿ ಕೇಳ್ತಾವ, ಕಣ್ ಕಾಣ್ತಾವ, ಸಗತಿಲ್ಲ, ಏನು ಮಾಡ್ತದೆ? ಬೇಡ, ಸಾಕು, ಇಟ್ಟು ನೋಡಿದೆ.
ಕಿವಿ ಎಡ್ಡು ಕೇಳಂಗಿಲ್ಲ ಅಂತೀಯಲ್ಲ.
ಯಾರಿಗೆ?
ನಿನಗೆ ಎಡ್ಡು.
ಒಂದು ಒಂದ ಕೇಳೋದು. ಇದು ಒಂದ, ಇದು ಕೇಳೋದೇ ಇಲ್ಲ. ಇದು ಸಾಕು ಅತ್ತೇನೆ. 5, 6, 7 ವರ್ಷ ಆಗಿತ್ತ ಇಲ್ಲಿ ಬಂದೇ ಇದ್ದಿಲ್ಲ. ಆತ ಅವ್ರ ಪುಣ್ಯದಿಂದ ಕರ್ಕೊಂಬಂದ್ರು, ಬಂದೆ ಆತು.
ಇಲ್ಲಿಗೆ ಬರ್ಲಾರ್ದ 5-6 ವರ್ಷ ಆಗಿತ್ತಾನು?
ಆ.
ಇಲ್ಲಿಗೆ ಬರ್ಲಾರ್ದ 4 ವರ್ಷ ಆತಾ?
ಅಯ್ಯೋ ಅಯ್ಯೋ, 4-5 ವರ್ಷ ಮೇಲೆ ಆತು. ಮೇಲೆ ಆತು. ತಮ್ಮನ ಮಗ ಮನೆ ಮಾಡ್ದ. ಅವಾಗ ಜೇಟಾಗಿತ್ತ, ಭಾಳ ದಿನ ಆಗಿದ್ದಲ್ಲ. ಯಪ್ಪ, ಒಬ್ಬ ಮಗ ಅದನ್ನ ಅಕ್ಕಿ ಕಾಳು ಹಾಕ್ಬೇಕಂತೇನೆ, ಇಟ್ಟು ಬಂದು ಕರ್ಕೊಂಡು ಹೋಗಪ್ಪ ಅಂದೆ. ಹೇಳಿದೆ, ಯಾರನ್ನಾರ ಕೈದಿದ್ರೆ ಇಲ್ಲೇ ಇದ್ರಾಗಿದ್ದೆ, ಅದಾಪುರದಾಗಿದ್ದೆ, ಈಗ ಕುಟ್ಗೆಗದೆ.
ಹ್ಮ್ ಹ್ಮ್
ತಾವು ಇಲ್ಲೇ ರೋಡೊಳಗೆ ಎಲ್ಪಕ್ಕಿ ಕಟ್ಸಿದ್ರು. ಹೌದಾ?
ನಮೋ ನಮಃ. ಭಸ್ಮಂ ಪರಿಕಲ್ಪಯಾಮಿ. ಸೂರ್ಯವನ ಸಂಭೂತಂ ನಾನಾಗುಣ ಸಮನ್ವಿತಮಾನಂದಂ ಪುಷ್ಪಂ ಪ್ರತಿಗೃಹ್ಯತಾಂ. ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂ ಚಾತುರ್ಯಾಯುಧಂ ಜನ್ಮಪಾಪಂ ವಾರಂ ಏಕಬಿಲ್ವಂ ಶಿವಾರ್ಪಣಂ. ಕರ್ಪೂರಗಮನಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ. ಕರ್ಪೂರ ನಿರಂಜನಂ ಸಮರ್ಪಯಾಮಿ. ಓಂ.
ಇಲ್ಲಿ ನೋಡ್ರಿ, ಮೊಮ್ಮಗಳ ಜೊತೆಗೆ ಮಮ್ಮಿ. ಏನಪ್ಪ ಅಂದ್ರೆ ಅಲ್ಲೆಲ್ಲ ಮತ್ತು ಊರ ಕಡೆಯಪ್ಪ ಅಂದ್ರೆ ಫ್ರೆಂಡ್ಸ, ಏನೇ ಫಂಕ್ಷನ್ ಇರ್ಲಕ್ಕ ಅಲ್ಲೆಲ್ಲ ಕನ್ನಡ ಹಾಡುಗಳಂತೂ ಮಸ್ತ್ ಗಿಚ್ಚಿ ಗಿಲಿ ಗಿಲಿ ಇರ್ತಾವೆ ನೋಡ್ರಿ. ಅವೆಲ್ಲ ಕೇಳಕ್ಕನ ಒಂದು ಖುಷಿ ಆಗ್ತದೆ. ಆದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಹಳ್ಳಿ ಕಡೆ ಒಂದು ಹಾಡುಗಳಂತ್ರೂ ಫುಲ್ ಜಾನಪದ ಹಾಡುಗಳು ಇರ್ತಾವೆ ರೀ. ಸೂಪರ್ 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 ಇರ್ತಾವ. ಅವೆಲ್ಲನೂ ಕೂಡ ನಾವು ಭಾಳ ಮಿಸ್ ಮಾಡ್ಕೋತೀವಿ ನೋಡ್ರಿ. ಅವ ನೋಡ್ರಿ ಮೊಮ್ಮಗಳ ಜೊತೆ ಅದು ಏನಪ್ಪ ಅಂದ್ರೆ ನಾ ಡ್ರೈವರ ನೀ ನನ್ನ ಲವ್ವರ ಅಂತ ಕೇಸದು ಜಾನಪದ ಹಾಡು ಐತೆ ನೋಡ್ರಿ.
ಅದಂಕರು ಒಂದು ಟೈಮ್ದಾಗ ಫುಲ್ ಫೇಮಸ್ ಅಂತಲೇ ಹೇಳ್ಬೋದು ವೈರಲ್ ಸಾಂಗ್. ಈಗನೂ ಕೂಡ ಅಷ್ಟೇ, ಅದ್ರ ಹವಾ ಏನು ಕಮ್ಮಿ ಆಗಿಲ್ಲ. ಆ ಸಾಂಗಿಗೆ ಅವರಿಬ್ಬರು ಇಷ್ಟೊಂದು ಚಂದಾಗಿ ಇದು ಮಾಡ್ಕೊತ ಕೂತಿದ್ದಾರೆ ನೋಡ್ರಿ, ಎಂಜಾಯ್ ಮಾಡಾಕತ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಯವಿ ಯಾರಂತೇಳಿ ನನಗೆ ಗೊತ್ತಾಗಲಿಲ್ಲ, ಬಟ್ ಅಂದ್ರೂ ಕೂಡ ಕ್ಯೂಟಾಗಿದ್ದಾಳೆ. ಮಮ್ಮಿ ಜೊತೆಗಂತೂ ಫುಲ್ ಬಿಂದಾಸಾಗಿ ಚಂದ ಕುಂತಿದ್ದ ಅಂತ ಹೇಳ್ಬೋದು. ಬಟ್ ಮೊಮ್ಮಗಳ ಆಗ್ಬೇಕು ಸಂಬಂಧದೊಳಗೆ ಅಂತ ಅನ್ಕೋತೀನಿ ನಾನು. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ ಪ್ಲೀಸ್ ಮಾಡಿರಿ. ಏನೇ ಆಗಲ್ಲಕ್ರಿ ಫ್ರೆಂಡ್ಸ, ಓಲ್ಡ್ is gold ಅಂತ ಹೇಳ್ತಾರೆ ನೋಡ್ರಿ. ಹಳೆ ಮಂದಿ ಆಗಿರ್ಬೋದು, ಹಳೆ ಮೆಮೊರಿ ಆಗಿರ್ಬೋದು, ಸಾಕಷ್ಟು ಖುಷಿ ಕೊಡ್ತಿರ್ತದೆ ಅಂತ ಹೇಳೋದಕ್ಕೆ ಒಂದು ಇವತ್ತಿನ ವಿಡಿಯೋದೊಳಗೆ ನನಗೆ ಒಂಥರ ಅದು ಏನೇನೋ ಅನ್ನಂಗೆ ಅನ್ಸ್ಬಿಡ್ತೀರಿ ಫ್ರೆಂಡ್ಸ. ಎಲ್ಲ ನಮ್ಮ ಮಾಮದ್ಯಾರು ನೋಡಿ, ನಮ್ಮ ಮಾಮನ ಮಕ್ಕಳು ನೋಡಿ ಭಾಳ ಖುಷಿ ಅಂತಗೆ ಅನ್ಸಿತ್ತು ನೋಡ್ರಿ. ಈ ಮನೆ ಓಪ್ಲಿಂಗ ಮಾಮನ ಮಗಳದಂತ ಹೇಳಕತ್ತಿದ್ನಲ್ಲ, ಅವ್ರ ಹೆಸ್ರು ಶಶಕ್ ಅಂತೇಳಿ ಫ್ರೆಂಡ್ಸ, ಕಾಂತಕ್ಕ ಶಶಕ ಅಂತೇಳಿ, ನಮ್ಮ ಕೂಡ್ಲಪ್ಪ ಮಾಮ ಅಂತೇಳಿ ನಮ್ಮ ಅವ್ವರ ಅಣ್ಣ ರೀ, ಅವರ ದೊಡ್ಡಪ್ಪನ ಮಗ ಆಗ್ಬೇಕು ಫ್ರೆಂಡ್ಸ. ಕೂಡ್ಲಪ್ಪ ಮಾಮ ಅವರೆಲ್ಲರೂ, ಹಿರಣ್ಣ ಮಾಮದಿರು, ಒಬ್ಬರ ಐನಗೌಡ ಮಾಮ, ಸುಮಾರು ಜನರು, ಸಾಂಬಸಪ್ಪ ಮಾಮ ಅಂತೇಳಿ ಅವ್ರದ್ದೆಲ್ಲ ಹೆಸ್ರು ಕೇಳತ್ನ್ಯಾಗನೇ ಅದೆಲ್ಲನೂ ಕೂಡ ಒಂದು ಖುಷಿ ಅಂದ್ರೆ ಅದು ಏನು ಹೇಳೋಕ್ಕಾಗಂಗಿಲ್ಲ, ಅಷ್ಟೇ ಫೀಲು ಕೂಡ ಆಗ್ತದೆ. ನಮ್ಮಮ್ಮ ಇದ್ದಳ್ರಿ ಗಂಗಮ್ಮ, ನಮ್ಮ ತಾಯಿಯವ್ರ ತಾಯಿ. ಏನೋ ಒಂದು ಹೆಣ್ಣಮ್ಮನ ಊರು ಅನ್ನೋದು ನಮಗೂ ಒಂದು ಭಾಳ ಖುಷಿ. ಯಾಕಂದ್ರೆ ನಮ್ಗೆ ಸಾಕಷ್ಟು ರೀತಿಯಾದಂಥ ಒಂದು ಒಳ್ಳೊಳ್ಳೆ ಮೆಮೊರಿಗಳು ಇದ್ದಾವೆ. ಬಟ್ ಆ ವಯಸ್ಸಿನಾಗ ನಮಗೇನು ಗೊತ್ತಾಗ್ತಾನೆ ಇರಲಿಲ್ಲ. ಇವಾಗೆಲ್ಲ ಭಾಳ ಮಿಸ್ ಮಾಡ್ಕೊತೀವಿ. ನಮ್ಮಮ್ಮ ಇರತನ ಎಲ್ಲ ಊರಿಗೆ ಹೋಗ್ತಿದ್ವಿ. ಅಮ್ಮನ ಊರಿಗೆ ಹೋದ್ರೂ ನಾವೆಲ್ಲ ಹೋಗೋದು ಬರೋದು ಜಾಸ್ತಿ ನಮ್ಮ ಚಿಕ್ಕಮ್ಮನ ಹತ್ರನೇ ಇರ್ತಿದ್ವಿ, ನಮ್ಮ ತಾಯಿಯವ್ರ ತಂಗಿ ಹತ್ರನೇ ಇರೋದು ಜಾಸ್ತಿ. ಬಟ್ ಹೆಸರಂದ್ರೂ ಕೂಡ ನಾವು ಅಮ್ಮನೂರು ಅಮ್ಮನೂರು, ಇಲ್ಲಿ ಇವತ್ತಿನವರೆಗೂ ನಾವು ಅಮ್ಮನೂರನ್ನೇ ಅಂತ ಕರಿತೀವಿ. ನಮ್ಮ ಅವ್ವನ ತವ್ರ ಮನೆ ಮನ್ಮತ್ನಾಳ. ಮನ್ಮತ್ನಾಳ ಊರ ಕಡೆಲ್ದವ್ರು ಯಾರಾದರೂ ವಿಡಿಯೋ ನೋಡಕತ್ತಿದ್ರೆ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ, ನಮಗೂ ಖುಷಿ ಆಗ್ತದೆ. ಸೊ ಹಂಗೆ ನೀವು ನಮ್ಮನ್ನು ಕೂಡ ಹಿಡ್ದಿರೇನು ಯಾರಾದರೂ ಊರ ಕಡೆಲ್ದವರು, ಅಮ್ಮನ ಊರ ಕಡೆಲ್ದವರು, ಮನ್ಮತ್ನಾಳ ರೇವಡಾಳ್ದವರು ಈ ವಿಡಿಯೋ ನೋಡಕತ್ತಿದ್ರೆ ಕಮೆಂಟ್ ಮಾಡ್ರಪ್ಪ, ನಮಗೂ ಭಾಳ ಖುಷಿ ಅಂತೆಗೆ ಅನಿಸ್ತೈತಿ. ಬಟ್ ನಿಮ್ಮನ್ನೆಲ್ಲರನ್ನೂ ಕೂಡ ನೋಡಿ ಭಾಳ ಸಂತೋಷ ಆಯಿತು ನನಗಂತ್ರೂ. ನಮ್ಮ ಸುಂತಕ್ಕನ ಲಗ್ನದಾಗ ಕೆಲವೊಂದಿಷ್ಟು ಜನರನ್ನ ನೋಡಿದ್ದೆ. ನಮ್ಮ ಚಿಕ್ಕಮ್ಮರ ಮಗಳು ಮದ್ವೆ ಟೈಮ್ದೊಳಗೆ ಆಗಲೇ ಸಾಹಿತ್ಯ ಅಂತ ಒಂದು ಹುಡುಗಿ ತೋರ್ಸಿದ್ ನೋಡ್ರಿ. ನಮ್ಮ ಅಕ್ಕನ ಸ್ವಲ್ಪ ಆಮೇಲೆ ಲೇಟಾಗಿ ಮದುವೆ ಆಯಿತು. ಆ ಟೈಮ್ದಾಗ ಎಲ್ಲರನ್ನೂ ನೋಡ್ದಕ್ಕಿ ಒಳ್ಳೆ ಈ ವಿಡಿಯೋದ ಮೂಲಕ ನನಗೆಲ್ಲ ಒಂದು ಹಳೆ ಮೆಮೊರಿ ನೆನಪಾಗೋ ಥರ ಆಯಿತು. ಸೊ ನಿಮ್ಮೆಲ್ಲರಿಗೂ ಕೂಡ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮನೆ ಓಪ್ಲಿಂಗಿಂಗ್ ಅವ್ವ ಬಂದಿದ್ದಕ್ಕೆ ಇಷ್ಟೆಲ್ಲ ಮತ್ತೆ ಒಳ್ಳೆ ಒಂದು ಹಳೆ ಮೆಲುಕುಗಳನ್ನ ಹಾಕೋದಿಕ್ಕೆ ಒಂದು ಸಮಯ ಸಿಕ್ತು ಅಂತಕ್ಕೆ ಅನ್ಕೋತೀನಿ. ಯಾವತ್ತೇ ಇರಲಕ್ಕ ಆ ಹಳೆ ಮೆಲುಕುಗಳು ಸಾಕಷ್ಟು ಖುಷಿ ಕೊಡ್ತಾವ್ರಿ ನನಗಂತೂ. ಯಾವಾಗ ಒಮ್ಮೊಮ್ಮೆ ಬೇಜಾರಾಗಿತ್ತಪ್ಪ ಅಂದ್ರೆ ನಾವು ಸಣ್ಣವರಿದ್ದಾಗ ಏನು ಮಾಡ್ತಿದ್ವಿ, ಏನೇನಿಲ್ಲ ಅಂತ ಈ ಥರ ನನಗೆ ಖುಷಿ ಕೊಡುವಂಥ ವಿಷಯಗಳ್ನ ನಾನು ಜಾಸ್ತಿ ನೆನಪಿಸ್ಕೊಂಡು ಅದನ್ನು ನೆನಪು ಮಾಡ್ಕೊಂಡು ಮಾಡ್ಕೊಂಡು ಭಾಳ ಖುಷಿ ಪಡ್ತಾ ಇರ್ತೀನಿ ನಾನಂತ್ರು. ಹಳೆ ಫೋಟೋಗಳನ್ನು ಕೂಡ ಅಷ್ಟೇ ರೀ ಫ್ರೆಂಡ್ಸ, ಯಾವ ಟೈಮ್ದೊಳಗೆ, ಯಾವ ಮೂಮೆಂಟ್ನೊಳಗೆ ಮತ್ತು ಯಾವ ಸಿಚುವೇಶನ್ದೊಳಗೆ ನಾವು ಅವನ್ನೆಲ್ಲ ತಕ್ಕೊಂಡಿದ್ವಿ, ಇವೆಲ್ಲನೂ ಕೂಡ ಒಂದು ಮರೆಯಲಾರದಂಥ ಒಂದು ಏನಪ್ಪ ಅಂದ್ರೆ ಒಂಥರ ಮಸ್ತ್ ಖುಷಿ ಕೊಡುವಂಥ ಸನ್ನಿವೇಶಗಳು ರೀ. ಏನು ಮಾಡೋದ್ರಿ ಫ್ರೆಂಡ್ಸ, ಈಗಿನ ಕಾಲದಾಗಿನ ಲೈಫ್ ಸ್ಟೈಲ ನಿಮ್ಗೆ ಗೊತ್ತಿರ್ತದೆ. ಎಲ್ಲರೂ ನಮ್ಮ ನಮ್ಮ ಲೈಫಲ್ಲಿ ನಾವು ಬ್ಯುಸಿಯಾಗಿರ್ತೀವಿ. ಸೊ ಬ್ಯುಸಿ ಎಲ್ಲರೂ ಇದ್ದೇ ಇರ್ತೀವಿ. ಬಟ್ ಅಂದರೂ ಕೂಡ ಕೆಲವು ಸಲ ನಮ್ಮವರು ತಮ್ಮವರು ಅನ್ನೋದೊಂದು ಭಾಳ ಇರ್ತೈತಿ. ನಾನಂತೂ ಆಲ್ಮೋಸ್ಟ್ ನೀವು ನೋಡ್ದಂಗೆ ಎಲ್ಲರೂ ನಮ್ಮ ಮನೆಗೆ ಜಾಸ್ತಿ ಬರೋದು ಹೋಗೋದು. ಅದ್ರಾಗ ನಮ್ಮದು ಕೂಡ ಒಂದು ತುಂಬು ಕುಟುಂಬ, ಕೂಡು ಕುಟುಂಬ. ಗಂಡನ ಮನೆಯಾಗಿರ್ಬೋದು, ತವ್ರ ಮನೆಗೆ ಹೋದ್ರೂ ಕೂಡ ನಮ್ಮ ಜಗ್ಗಿ ಬಳಗ, ಅದ್ರಾಗ ಅಕ್ಕನ ಬಳಗ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಹೆಣ್ಮಕ್ಳು ಅದೀವಿ. ಮತ್ತು ಅವ್ರ ಮನೆ ಕಡೆ ಜಾಸ್ತಿ ಅಕ್ಕನ ಬಳಗನೇ ದೊಡ್ಡ ಬಳಗ ಅಂತ ಹೇಳ್ತಾರೆ. ಸೊ ಹಾಗಾಗಿ ಎಲ್ಲಿ ಹೋದರೂ ನಮ್ಗೆ ಬಳಗಂತೂ ಯಾವುದಕ್ಕೂ ಕಡಿಮೆ ಇಲ್ಲ ನೋಡಿರಿ. ತಲೆ ತುಂಬ ಬಳಗ ಅಂತ ಹೇಳ್ತಾರಲ್ಲ, ಆ ಥರ ನಮ್ಮ ಫ್ಯಾಮಿಲಿ ಇರುವಂಥದ್ದು. ಬಟ್ ಅವು ಅಂತ್ರೂ ಭಾಳ ಊರ ಕಡೆ ಅವ್ರ ತವ್ರ ಮನೆ ಕಡೆ ಮಂದಿ ನಾನು ನೋಡ್ದಂಗೆ ನಮ್ಮ ತಾಯಿ ಭಾಳ ಸೆನ್ಸಿಟಿವ್ ಇದ್ದಾಳೆ ರೀ. ಎಷ್ಟು ಡೇರಿಂಗ್ ಮಾಡ್ತಾಳಲ್ಲ ಅಷ್ಟು ಒಳಗೆ ಭಾಳ ಮುಗ್ಧತೆಯಿಂದ ಭಾಳ ಸೆನ್ಸಿಟಿವ್ ಇದ್ದಾಳೆ. ಎಲ್ಲರನ್ನೂ ನಮ್ಮವರು ತಮ್ಮವರು ಅಂತೇಳಿ ಭಾಳ ನಂಬಿಡ್ತಾಳೆ. ಆ ಥರ ನಂಬಿ ಮೋಸ ಹೋಗಿದ್ದೇ ಭಾಳ ಐತಿ ಅವ್ವನೂ ಕೂಡ. ಬಟ್ ಆದರೂ ದೇವ್ರು ಒಂದು ಒಳ್ಳೇದು ಮಾಡಿದಾನ. ನಾಲ್ಕು ಮಕ್ಕಳು ಎಲ್ಲರನ್ನೂ ಒಂದು ದಂಡಿಗೆ ಹಚ್ಚಿ ಒಂದು ಒಳ್ಳೆ ಸಾರ್ಥಕತೆಯ ಜೀವನವನ್ನು ಬಾಳಿದಾಳೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ತಾಯಿಯವ್ರ ತಂಗಿನೂ ಆಗಿರ್ಬೋದು, ಅಕ್ಕನೂ ಆಗಿರ್ಬೋದು, ಜೀವನದೊಳಗೆ ಭಾಳಷ್ಟು ಕಷ್ಟಗಳನ್ನ ಪಟ್ಟಿದ್ದಾರೆ. ಬಟ್ ಕಷ್ಟಪಟ್ರೂ ಕೂಡ ಒಂದು ಒಳ್ಳೆಯ ಸ್ಥಾನ ಪಡ್ಕೊಂಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ನಮ್ಮ ಅಮ್ಮನಿಂದನೇ ಬಂದಿರುವಂಥದ್ದು ಬಳುವಳಿ ನೋಡ್ರಿ. ನಮ್ಮ ಅಮ್ಮ ಅಂತೂ ಫುಲ್ ಗಟ್ಟಿಗಿತ್ತಿ ಅಂತ ಹೇಳ್ಬೋದು ನೋಡ್ರಿ. ನಮ್ಮ ಮುತ್ಯಾಗ 3 ಜನ ಹೆಂಡ್ತಿದೇರ್ರಿ ಫ್ರೆಂಡ್ಸ. ಬಟ್ ಮೂರನೇದವಳು ನಮ್ಮ ಅಮ್ಮ ರೀ, ನಮ್ಮ ತಾಯಿಯವ್ರ ತಾಯಿ. ಸೊ ನಮ್ಮ ತಾಯಿ, ನಮ್ಮ ಅಮ್ಮಗ 3 ಮಂದಿ ಹೆಣ್ಮಕ್ಳು, ಒಬ್ಬ ಗಂಡು ಮಗ ನೋಡ್ರಿ. ಮಾವರು ಕೂಡ ತೀರ್ಕೊಂಡ್ರು, ಭಾಳ ಸಣ್ಣ ವಯಸ್ಸಿನಾಗ ತೀರ್ಕೊಂಡ್ರು. ಬಟ್ ಅಂಥದ್ರೊಳಗೆ ಅದಾದ್ಮ್ಯಾಗ ನಮ್ಮ ಅಜ್ಜನೂ ಕೂಡ, ನಮ್ಮ ತಾಯಿಯವ್ರ ತಂಗಿ ಒಂದು 4 ವರ್ಷನಾಗ ಇದ್ದಾಗ ನಮ್ಮ ಹೆಣ್ಣು ಮುತ್ತೆ ತೀರ್ಕೊಂಡ್ರು. ಅವಾಗಿಂದ ನಮ್ಮ ಅಮ್ಮನೂ ಗಂಡು ಮಗನ ಥರ ನಮ್ಮ ಮನೆಗೆ ದುಡಿದ್ರು, ಮಕ್ಕಳದೆಲ್ಲನೂ ಕೂಡ ನೆಲಿಕಲಿ ಹಚ್ಚಿದ್ರು. ಮುಂದೆ ಅವ್ರ ಹೆಣ್ಮಕ್ಳು ಕೂಡ ಅದೇ ಥರನೇ ಜೀವನ ಮಾಡಿದ್ದಾರೆ ನೋಡ್ರಿ ಫ್ರೆಂಡ್ಸ. ಮಾಡ್ಕೊಂಡು ತಿನ್ನೋದ್ರೊಳಗೆ ಎತ್ತಿದ ಕೈ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಏನು ಅನಿಸಿತು ವಿಡಿಯೋದ ಬಗ್ಗೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಸಿಗ್ತೀನಿ, ಬಾಯ್.